Exactly. No, cut mark. Here.
You can take here maybe for your memories. ಕೊನೆಗೂ ವಿಜಯ ವಿಠ್ಠಲ ದೇವಾಲಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ಬ್ಯಾಕಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ವಿಠ್ಠಲ ದೇವಾಲಯ. ಫಾರಿನರ್ಸ್ ಇದ್ದಾರಲ್ಲ ಅವರು, ಅವ್ರನ್ನ ಮಾತಾಡಿಸ್ದೆ. ಅವ್ರ ಹೆಸರು ಮನು ಅಂದೆ, ಓಕೆನಾ. ನಮ್ಮ ಫ್ರೆಂಡ್ ಹೆಸರು ಮನೋಜ್. ಅವ್ರು ಹೇಳಿದ್ರು ಅದು ಇಂಡಿಯನ್ ನೇಮ್ ಅಂತೇಳಿ, ಓಕೆನಾ. ಫ್ರಾನ್ಸಿಂದ ಬಂದಿದ್ದಾರೆ, ಹಾಗೆ ಒಂದು ಪ್ಯಾಷನ್ಗೆ ಬಂದಿದ್ದಾರೆ ಟ್ರಾವೆಲ್ ಮಾಡಿಕೊಂಡು. ವ್ಲಾಗ್ ಮಾಡ್ತೀರಾ ಅಂತ ಕೇಳಿದೆ, ಇಲ್ಲ ಅಂತ ಹೇಳಿದ್ರು. ಸೊ ಅವ್ರು ನಂದು ಚಾನಲ್ ನೋಡಿದರು, ಸಬ್ಸ್ಕ್ರೈಬರ್ ಆದರು. ಫಸ್ಟ್ ಇಂಟರ್ನ್ಯಾಷನಲ್ ಸಬ್ಸ್ಕ್ರೈಬರ್ ಅಂದರೆ ಅವರೇ, ಫ್ರಾನ್ಸ್ ಮನು. ಖುಷಿ ಆಗ್ತಿದೆ. ಇಲ್ಲಿ ಕಾಣ್ತಿರೋದು ಈ ದೇವಾಲಯದಲ್ಲಿ ಪೂರ್ತಿ ಮ್ಯೂಸಿಕ್ ಸಿಸ್ಟಮ್ಸ್ ಇದೆ. ಅಂದರೆ ನಿಮಗೆ ಪ್ರತಿಯೊಂದು ಕಂಬದಲ್ಲಿ 7 ಕಂಬಗಳನ್ನು, 7 ಕಲ್ಲಿನ ಕಂಬಗಳನ್ನ ಮಾಡಿದ್ದಾರೆ, ಓಕೆನಾ. ಸೊ ಅಲ್ಲಿ ನಿಮ್ಗೆ 7 ಅಂದರೆ ಸರಿಗಮಪ ಅಂತ. ಶಿವಾಲಯ. ಈ ದೇವಾಲಯ ತುಂಗಭದ್ರಾ ನದಿಯ ತಟದಲ್ಲಿದ್ದು ವರಹ ದೇವಾಲಯದಿಂದ ಸುಗ್ರೀವ ಗುಹೆಗೆ ಹೋಗುವ ದಾರಿ ಇಲ್ಲಿ ಕಾಣ್ತಿದೆಯಲ್ಲ, ಅದು ಶಿವಾಲಯ. ಅದರದ್ದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ತುಂಗಭದ್ರಾ ನದಿಯ ದಂಡೆ ಮೇಲಿದೆ. ಬೆಳಗಿನ ಜಾವ 7:10 ಆಗಿದೆ. ನಾವಿದ್ದೀವಿ ಹೊಸಪೇಟೆ. ಇದೆಲ್ಲ ಹೊಸಪೇಟೆ ಟೌನ್, ಇದು ವಿಜಯನಗರ ಜಿಲ್ಲೆ ಹೊಸಪೇಟೆ, ಓಕೆನಾ. ಇನ್ನೂ ಎಲ್ಲ ಬಾಯ್ಸ್ ಯಾರೂ ಇನ್ನೂ ಎದ್ದಿಲ್ಲ. ಇಲ್ಲೇ ಹೊಸಪೇಟೆಲಿ ಒಂದು ರೂಮ್ ಮಾಡಿದ್ದೀವಿ. ಇದು ನಾವಿರ್ತಕ್ಕಂಥ ಹೋಟೆಲ್. ಸೊ ನಿನ್ನೆ ಲೇಟಾಗಿತ್ತು ರೂಮ್ ಮಾಡುವಾಗ. ರೂಮ್ ತೋರಿಸೇ ಬರ್ತೀನಿ. ಎಲ್ಲ ಮಲಗಿದ್ದಾರೆ ಬಾಯ್ಸ್ ಎಲ್ಲ ನಿದ್ರೆ. ಆ್ಯಕ್ಚುಲಿ ನಾವು ಹೋಗ್ತಿರೋದು ವಿಜಯ ವಿಠ್ಠಲ ಟೆಂಪಲ್ ನೋಡೋಕ್ಕೆ. ಅಲ್ಲಿ ವಿಜಯ ವಿಠ್ಠಲ ಟೆಂಪಲ್ ಏನಕ್ಕೆ ನೋಡೋಕ್ಕೆ ಹೋಗ್ತಿದ್ದೀವಿ ಅಂದರೆ, ಸೀದಾ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಇದೆಲ್ಲ ನೋಟಲ್ಲಿ ಇದೇ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಾಷ್ಟ ಮುಗಿಸ್ಬಿಟ್ಟು ನಾವು ನೆಕ್ಸ್ಟ್ ಆ ಕಡೆ ಹೋಗಬೇಕಿದೆ. ಸುಮಾರು 1.5 ಕಿಲೋಮೀಟರ್ ಇದೆ ನಡೆಯೋಕ್ಕೆ, 1.5 ಕಿಲೋಮೀಟರ್ ಆಗ್ತದೆ. 1.5 ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ಗಾಡೀಲಿ ಹೋಗ್ಬೋದಂತೆ, ಬಟ್ ಗಾಡೀಲಿ ಹೋಗೋ ಅವಶ್ಯಕತೆ ಇಲ್ಲ. 1.5 ಕಿಲೋಮೀಟರ್ ನಡ್ಕೊಂಡು ಹೋಗುವ ಅಂತ ಅಂದ್ಕೊಂಡಿದ್ದೇವೆ. ದೇವಾಲಯದ ಸುತ್ತ ಈ ಥರ ಒಂದು ಏನು ಅಂಗಡಿಗಳಿದೆಲ್ಲ, ಇದೆಲ್ಲ ಏನಂದರೆ ಆಗಿನ ಕಾಲದ ಮಾರುಕಟ್ಟೆಗಳು. ಯಾವುದೇ ಒಂದು ದೇವಾಲಯ ಇದ್ದರೆ ಅದರ ಸುತ್ತಮುತ್ತ ಈ ಥರ ಮಾರುಕಟ್ಟೆಗಳನ್ನ ಮಾಡಿದ್ದಾರೆ. ಕೆಲವು ತುಂಬ ಹಾಳಾಗಿದೆ, ಇನ್ನು ಕೆಲವು ಸ್ವಲ್ಪ ಹಾಗೆ ಉಳ್ಕೊಂಡಿದೆ. ಸೊ ಇಲ್ಲಿ ಕಾಣಿಸ್ತಾ ಇಲ್ಲ, ಇದು ತುಂಗಭದ್ರಾ ನದಿ ಏನಿದೆ, ಹಂಪಿ ಸಾಮ್ರಾಜ್ಯ ಏನಿದೆ, ಎಲ್ಲ ಈ ಕಲ್ಲು ಬಂಡೆಗಳ ಸಾಮ್ರಾಜ್ಯ ಏನಿದೆ ಪೂರ್ತಿ ತುಂಗಭದ್ರಾ ನದಿಯ ದಡದಲ್ಲಿ ನಿಂತಿದೆ. ಹಾಗಾಗಿ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ.
ಅದೊಂದು ಯಾವುದೋ ಗುಹಾ ಅಂತರ ಅದೇನೋ ಇದೆ ಅಂತೆ. ಸೊ ಇದು ನದಿ ಪಕ್ಕದಲ್ಲೇ ಕಟ್ಟಬೇಕು ಅಂತ ಕಟ್ಟಿದಂತೆ. ಏನಕ್ಕೆ ಅಂತಂದ್ರೆ ನದಿ ನೀರು ಜಾಸ್ತಿ ಆದಾಗ ಇದು ಸಂಪರ್ಕ ಕಡಿತಗೊಳ್ಳಿ ಅಂತ.
ಹಾಂ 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 ಹಾಂ
ಅರ್ಥ ಆಯ್ತಾ?
ಕಲ್ಲು ಬಂಡೆಗಳ ನಡುವಿನ ಒಂದು ಕಿರಿದಾದ ದಾರಿಯಲ್ಲಿ ನಾವು ಸಾಗಬೇಕು. ಸಾಗಿದಾಗ ನಮಗೆ ಮುಂದೆ ವಿಠ್ಠಲ ದೇವಾಲಯ ಸಿಗ್ತದೆ.
ನೋಡಿ, ಇಲ್ಲಿ ಒಂದು ಈ ಥರ ಕಲಾಕೃತಿಗಳೆಲ್ಲ ದಾರಿ ಉದ್ದಕ್ಕೂ ಸಿಗ್ತದೆ ನಮಗೆ. ಮೂವಿ ಶೂಟಿಂಗ್ ನಡೀತಾ ಇದೆ ಇಲ್ಲಿ. ಅಲ್ಲಿ ನೋಡಿ, ಎಲ್ಲ ಅಲ್ಲಿ ಸ್ನಾನ ಮಾಡಿ ನೆಕ್ಸ್ಟ್ ದೇವಾಲಯಕ್ಕೆ ಹೋಗ್ತಾ ಇದ್ದಾರೆ, ಓಕೆನಾ? ಹಿಂಗೆ ಹತ್ಕೊಂಡು ಹೋಗ್ಬೇಕು ದೇವಾಲಯಕ್ಕೆ. ಯಾವುದೋ ಮೂವಿ ನಡೀತಾ ಇದೆ, ಇಂಡಿಯನ್ ಹೌಸ್ ಅಂತೇಳಿ, ತೆಲುಗು ಮೂವಿ. ನಿಖಿಲ್ ಅಂತ ಹೀರೋಯಿನ್, ಸಾರಿ ಹೀರೋ.
ಬಾ ಅಲ್ಲಿ ಹೋಗಿ ಬರೋಣ.
ಇದು ಕೋದಂಡ ಸ್ವಾಮಿ ದೇವಾಲಯ ಅಂತೆ. ಇನ್ನು ಮುಂದೆ ಹೋಗಬೇಕು. ಹೋಗ್ತಾ ಹೋಗ್ತಾ ಪ್ರತಿಯೊಂದು ದಾರಿಯಲ್ಲೂ ಕೂಡ ನಮಗೆ ಮಂಟಪಗಳು ಸಿಗ್ತದೆ, ಗೋಪುರಗಳು ಸಿಗ್ತದೆ. ಹಾಗಾಗಿ ನಮಗೆ ಏನು ಪ್ರತಿ ಮೂಮೆಂಟ್ ಕೂಡ ಏನೋ ಒಂಥರ ಡಿಫ್ರೆಂಟ್ ವೈಬ್ ಕೊಡುತ್ತೆ. ನೋಡಿ, ಇಲ್ಲೂ ಕೂಡ ಒಂದು ದೇವಸ್ಥಾನ ಇದೆ, ಅಲ್ಲೊಂದು ಪೂಜೆ ಆಗ್ತಾ ಇದೆ, ಇಲ್ಲೊಂದು ಯಾವುದೋ ಒಂದು ಮಂಟಪ ಇದೆ, ದೇವರು ಇದೆ.
ಚಿನ್ನ ಸಿಕ್ಕಿದ್ರೆ ಏನು ಮಾಡ್ತೀನಿ ನಾನು?
ಚಿನ್ನ ಸಿಕ್ಕಿದ್ರೆ
ನನಗೆ ಕೊಡು ಸಿಜಾ ಪ್ಲೀಸ್.
ಹುಂಡಿಗೆ ಹಾಕ್ತೀನಿ.
ನನಗೆ ಕೊಡಲೇ, ಉಂಡಿಗೆ ಹಾಕ್ತೀಯಾ? ಇದೇ ಮಾತು ಮೇಲೆ ನಿಂತ್ಕೋಬೇಕು.
ಬ್ರೋ ನಾನ್ ತಗೋತೀನಿ
ವಿಡಿಯೋ ಮಾಡ್ತಿದ್ಯ ಅಂತ ಸುಳ್ಳೆಲ್ಲ ಹೇಳ್ಬಾರ್ದು. ವಿಡಿಯೋ ಮಾಡ್ತಿದ್ಯ ಅಂತ ಸುಳ್ಳೆಲ್ಲ ಹೇಳ್ಬಾರ್ದು. ಇದೇ ಮಾತಲ್ಲಿ ನಿಂತ್ಕೋಬೇಕು. ಉಂಡಿಗೆ ಹಾಕ್ತೀಯಾ?
ಬ್ರೋ, ನನಗ್ ಕೊಡು ಬ್ರೋ.
ಹುಂಡಿ, ಈ ಹುಂಡಿ ಹೇಳಿದ್ದು. ಇಲ್ಲೊಂದು ದೇವಾಲಯ ಇದೆ, ತುಂಬಾ ಚೆನ್ನಾಗಿದೆ ರೀ. ಇದು ಯಾವ ದೇವಾಲಯ ಅಂತ ಗೊತ್ತಾಗ್ತಿಲ್ಲ. ಅಳಿಲು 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 ಮೂರ್ತಿ ಇದೆ, ಗೊತ್ತಾಗ್ತಿಲ್ಲ ಯಾವುದು ಅಂತೇಳಿ. ಅಲ್ಲೊಂದು ಒಳಗಡೆ ಮೂರ್ತಿ ಇದೆ. ಕಲ್ಲಿನ ಮೇಲೆ ಪ್ರತಿಯೊಂದು ವಿನ್ಯಾಸಗಳು ಕೂಡ ಕೈಯಲ್ಲಿ ಕೆತ್ತಿರೋದು, ಒಂದೊಂದು ಕತೆಗಳನ್ನ ಹೇಳುತ್ತೆ. ಚೆನ್ನಾಗಿದೆ, ನೋಡ್ಬೋದು. ಅಲ್ಲಿ ಕಾಣ್ತಿದೆ, ಅಲ್ಲೊಂದು ಗೋಪುರ ಕಾಣ್ತಿದೆ ನೋಡಿ, ಓಕೆನಾ? ಇಲ್ಲೆಲ್ಲ ಕಾಣ್ತಿದೆ ಅಲ್ಲ, ಇಲ್ಲೆಲ್ಲ ಅಂಗಡಿಗಳ ಥರ ಒಂದೊಂದು ಕಮಾನ್ಗಳು ಕಾಣ್ತಾ ಇದೆಯಲ್ಲ, ಇದೆಲ್ಲ ಏನಂದರೆ ಬಜಾರ್ ಅಂತ. ಆಗಿನ ಕಾಲದಲ್ಲಿ ಅಂದರೆ 14th 15th ಸೆಂಚುರಿಯಲ್ಲಿ ಎಲ್ಲ ಇಲ್ಲಿ ಮಾರ್ತಾ ಇದ್ರಂತೆ ವಸ್ತುಗಳನ್ನು, ಚಿನ್ನಗಳನ್ನು ಎಲ್ಲ ಕೂಡ ಇಲ್ಲಿ ಒಂದು ಮಾರುಕಟ್ಟೆಗೆ ಮಾರ್ತಾಯಿದ್ರು. ಅಲ್ಲೊಂದು ಮ್ಯಾಪ್ ಇದೆ,
ಇಲ್ಲಿಂದ ಬ್ರೋ.
ಅಚ್ಯುತರಾಯಪುರ, ಅಚ್ಯುತರಾಯಪುರದ ಮ್ಯಾಪ್ ಇದು.
ಇದು ದೇವಸ್ಥಾನ, ಮೇನ್ ದೇವಸ್ಥಾನ. ಅದಲ್ಲ ಮೇನ್ ದೇವಸ್ಥಾನ ಅದಲ್ಲ.
ಏಯ್, ಅದು ಅದು ಅಲ್ಲಿ ದೇವಸ್ಥಾನ. ಸೊ ನಾವು ಹಿಂಗೆ ಬಂದು ಹಿಂಗಿಂದ ಬಂದು ಹಿಂಗೆ ಹೋಗ್ತಾ ಇದೀವಿ.
ಅಲ್ಲಿ ಕೊಟ್ಟಿದ್ದಾರೆ ಒಂದೊಂದು ನಂಬರ್ ಯಾವ್ದು ಅಂತ. ವಿಠಲಾಪುರ ರಂಗನಾಥ ದೇವಾಲಯ, ಹಸ್ತಗಿರಿ ರಂಗನಾಥ, ಯಂತ್ರೋದ್ವಾರಕ, ಒಂದು 20-30 ದೇವಾಲಯ ಇದೆ. ಯಾವ್ದ್ಯಾವ್ದು ಅಂತ ಹೇಳೋಕ್ಕೆ ತುಂಬ ಕಷ್ಟ. ಶಿವ ದೇವಾಲಯ, ಓಕೆ, ಇಲ್ಲಿ ಕಾಣ್ತಿದೆಯಲ್ಲ. ಒಂದೊಂದು ದೇವಾಲಯ ಕೂಡ ಎಷ್ಟು ದೊಡ್ಡದು ಕಟ್ಟಿದ್ದಾರೆ ಅಂದರೆ ದೇವನೇ. ಅದು ಶಿವ ದೇವಾಲಯ, ಎಲ್ಲ ಕಲ್ಲಲ್ಲೇ ಬರು. ಹೌದೌದು, ಶಿವ ದೇವಾಲಯ ಅಂತೆ. ನಾನು ಅಲ್ಲಿಂದ ಎಷ್ಟು 1.5 ಕಿಲೋಮೀಟ್ರಲ್ಲಿ ಒಂದು 10-15 ದೇವಾಲಯ ನೋಡಿದೆ.
ಇನ್ನು ಬೇಜಾನಿದೆ ಅಂದರೆ ನಮ್ಮ ದಾರಿಯಲ್ಲಿ ಕಂಡಿದ್ದು 10-15, ಇನ್ನು ಆ ಕಡೆ ಈ ಕಡೆ ಎಲ್ಲ ಆ ಕಡೆ ಈ ಕಡೆ ಕೈ ಹೋದರೆ ಇನ್ನು ತುಂಬಾ ಇದೆ ನೋಡಿ. ಅಲ್ಲಿ ಬಂಡೆ ಗೆಂಡೆ ಎಲ್ಲ ಇದೆಲ್ಲ, ಅಲ್ಲೋದ್ರೂ ದೇವಾಲಯ ಇದೆ. ಅಷ್ಟು ನಮ್ಮ ರಿಚ್ ನಮ್ಮ ಭಾರತೀಯ ಸಂಸ್ಕೃತಿ ಅಂದರೆ
ಅಲ್ಲೂ ಕಟ್ಟೋರು, ಅಲ್ಲೊಂದು ಐತೆ ರೋಡಲ್ಲಿ
ನೋಡಿ ಅಲ್ಲಿಗಿದೆ. ಆ ಝೂಮ್ ಮಾಡಿದ್ದು ಮತ್ತೆ ತೋರಿಸ್ತೀನಿ ಎಡಿಟಿಂಗಲ್ಲಿ, ಇವಾಗ ಕಾಣಲ್ಲ. ಅಲ್ಲಿಯೂ ಕೂಡ ಒಂದು ದೇವಾಲಯ ಇದೆ, ಓಕೆನಾ.
ಮೆಟ್ಲಿದಾವೆ.
ಮೆಟ್ಲಿದೆ ಒಂದು, ಅಲ್ಲಿ ನದಿ ಇದೆ. ಸೊ ನದಿ ಇದೆ ಅಂದರೆ ನದಿ ಇದೆ, ಮೆಟ್ಲಿದೆ ಅಂದರೆ ಅಲ್ಲಿ ಒಂದು ದೇವಾಲಯ ಇದ್ದೇ ಇದೆ. ಸೊ ಇದೆಲ್ಲ ಉಳಿಸ್ಕೊಂಡಿದ್ರೆ, ಏನು ಮೊಘಲರು ದಾಳಿ ಮಾಡದೇ ಇದ್ದಿದ್ರೆ ಇದು ಇಷ್ಟೊತ್ತಿಗೆ ಒಂದು ದೊಡ್ಡ ಸಾಮ್ರಾಜ್ಯ ಥರನೇ ಕಾಣ್ತಿತ್ತು. ಈಗ ಕೆಲವೊಂದು ಸುಮಾರು ನಾಶ ಆಗಿಬಿಟ್ಟಿದೆ, ಹಾಗಾಗಿ ಕೆಲವೊಂದು ಕಮಾನುಗಳು ಮಾತ್ರ ನೋಡ್ತಾ ಇದ್ದೀವಿ. ಶಿವಾಲಯ. ಈ ದೇವಾಲಯವು ತುಂಗಭದ್ರಾ ನದಿಯ ತಟದಲ್ಲಿದ್ದು ವರಹ ದೇವಾಲಯದಿಂದ ಸುಗ್ರೀವ ಗುಹೆಗೆ ಹೋಗುವ ದಾರಿ ಮಧ್ಯದಲ್ಲಿ ಕಂಡುಬರುತ್ತದೆ. ಇದು ಗಂಧ ಮಾಧವನ ಪರ್ವತದ ಇಳಿಜಾರಿನ ವಿಶಾಲ ಹಾಸು ಬಂಡೆಯ ಮೇಲೆ ನಿರ್ಮಾಣವಾಗಿದೆ. ಅಂದರೆ ಶಿವಾಲಯ, ಓಕೆನಾ. ಇಲ್ಲಿ ಕಾಣ್ತಿದೆಯಲ್ಲ ಅದು ಶಿವಾಲಯ, ಅದರದ್ದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ತುಂಗಭದ್ರಾ ನದಿಯ ದಂಡೆ ಮೇಲಿದೆ, ಓಕೆನಾ. ಸೊ ಈ ಥರ ಬೋರ್ಡ್ಗಳು ತುಂಬ ಇದೆ. ಪ್ರತಿ ದೇವಾಲಯದಲ್ಲಿ ಕೂಡ ನಮಸ್ಕಾರ ಮಾಡಿ ಹೋಗಿ ಅಂತ ಹೇಳ್ಬಿಟ್ಟು ಈ ಥರ ಸಿಂಬಲ್ ಹಾಕಿರ್ತಾರೆ. ಇಲ್ಲಿ ದೇವಾಲಯ ಇದೆ, ಇದೇ ಥರ ದೇವಾಲಯ ತುಂಬಾ ಇದೆ ಗುರು. ಇದು ನರಸಿಂಹ ದೇವಾಲಯ. ಈ ದೇವಾಲಯವು ವಾಲಿ ಸುಗ್ರೀವ ಗುಹೆಯ ಮುಂಭಾಗದ ಬೆಟ್ಟದ ಬಂಡೆಗಳಿನ ಮೇಲೆ ಕಂಡುಬರ್ತದೆ. ಪಶ್ಚಿಮಾಭಿಮುಖವಾಗಿರುವ ಈ ದೇವಾಲಯದಲ್ಲಿ ಗರ್ಭಗೃಹ, ಅಂತರಾಳ, ನವರಂಗಗಳಿವೆ. ಈ ಥರ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇದು ನರಸಿಂಹ ದೇವಾಲಯ. ಈ ಥರ ತುಂಬಾ ದೇವಾಲಯಗಳಿದೆ ಗುರು, ನೋಡಿದರೆ ಮುಗಿಯಲ್ಲ ಅಷ್ಟಿದೆ. ಹಂಪಿಗೆ ಒಂದು ವಾರ ಬೇಕು ನೋಡೋಕ್ಕೆ. ನಾವು ಒಂದು ದಿವಸದಲ್ಲಿ ಏನು ನೋಡ್ತೀರಾ, 4-5 ಜಾಗ ನೋಡ್ಬೋದು ಅಷ್ಟೇ. ಅಲ್ಲಿ ಬ್ಯಾಕಲ್ಲಿ ಬರ್ತಿದ್ದಾರಲ್ಲ ಫ್ರಾನ್ಸ್, ಬ್ಯಾಕಲ್ಲಿ ಬರ್ತಿದಾರಲ್ಲ ಫಾರಿನರ್ಸ್ ಇದ್ದಾರಲ್ಲ ಅವರು, ಅವ್ರನ್ನ ಮಾತಾಡಿಸ್ದೆ. ಅವ್ರ ಹೆಸರು ಮನು ಅಂದೆ, ಓಕೆನಾ. ನಮ್ಮ ಫ್ರೆಂಡ್ ಹೆಸರು ಮನೋಜ್, ಅವ್ರು ಹೇಳ್ತಾರೆ ಅದು ಇಂಡಿಯನ್ ನೇಮ್ ಅಂತೇಳಿ, ಓಕೆನಾ. ಫ್ರಾನ್ಸಿಂದ ಬಂದಿದ್ದಾರೆ, ಹಾಗೆ ಒಂದು ಪ್ಯಾಷನ್ಗೆ ಬಂದಿದ್ದಾರೆ ಟ್ರಾವೆಲ್ ಮಾಡಿಕೊಂಡು. ವ್ಲಾಗ್ ಮಾಡ್ತೀರಾ ಅಂತ ಕೇಳಿದೆ, ಇಲ್ಲ ಅಂತ ಹೇಳಿದ್ರು. ಸೊ ಅವ್ರು ನಂದು ಚಾನಲ್ ನೋಡಿದರು, ಸಬ್ಸ್ಕ್ರೈಬರ್ ಆದರು. ಫಸ್ಟ್ ಇಂಟರ್ನ್ಯಾಷನಲ್ ಸಬ್ಸ್ಕ್ರೈಬರ್ ಅಂದರೆ ಅವರೇ, ಫ್ರಾನ್ಸ್ ಮನು. ಖುಷಿ ಆಗ್ತಿದೆ.
ಮೇಲ್ಗಡೆ ಈಗ ಕಟ್ಟಿರೋದು ರೀಸೆಂಟಾಗಿ ರೆಸ್ಟೋರೇಷನ್ ಮಾಡುವಾಗ.
ರಿಸ್ಟೋರೇಷನ್ ಮಾಡುವಾಗ
ಕೆಲವೊಂದು ಹಾಳಾಗಿದೆಯಲ್ಲ, ಸೊ ಸ್ವಲ್ಪ ರಿಸ್ಟೋರ್ ಮಾಡಿದ್ದಾರೆ. ಅಂದರೆ ಸ್ವಲ್ಪ ಸಿಮೆಂಟ್ ಕೆಲಸಗಳೇನಾದ್ರು ಮಾಡಿದ್ದಾರೆ ಕೆಲವೊಂದು. ಇನ್ನು ಕೆಲವು ತುಂಬ ಮಾಡ್ತಾ ಇದ್ದಾರೆ, ಯಾಕೆಂದರೆ ತುಂಬ ಹಾಳಾಗ್ಬಿಟ್ಟಿದೆ. ಮಗ ಸುಸ್ತಾಯ್ತಾ ಮಗ?
ನನಗೆ ಸುಸ್ತಾಗಿಲ್ಲ, ನಿನಗೆ ಸುಸ್ತಾಗಿಲ್ಲ. ನೀರು ಕುಡಿ ಕುಡಿ ಕುಡಿ, ಇನ್ನ ಕುಡಿ, ನಿಧಾನ ಕುಡಿ.
ವಿಡಿಯೋಗೋಸ್ಕರನಾ?
ಹ್ಞೂ, ನೀ ಚೆನ್ನಾಗಿರು ಅಂತೇಳಿ
ಮೇ ಬಿ ಇವಾಗ ಮತ್ತೆ ಇಲ್ಲೇ ಸ್ಕೂಲಲ್ಲಿ ಆಗಿನ ಕಾಲದಲ್ಲಿ ಶಾಸ್ತ್ರ ಇದು ಏನೋ ಶಾಸ್ತ್ರೋಕ್ತಗಳು ಅವೆಲ್ಲ ಹೇಳ್ಕೊಡ್ತಿದ್ರೆ ಇಲ್ಲೇ ಇರಬೇಕು.
ಲೋ, ಇದು ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಎಲ್ಲ ನಿದ್ದೆ ಬರ್ತಿದೆ.
ಕೆಲಸ ಗಿಲ್ಸ ಎಲ್ಲ ಬಿಟ್ಟು ಇಲ್ಲಿಗೆ ಬಂದು ಆರಾಮ್ಸೆ.
ಸುಸ್ತಾಗ್ಬಿಡ್ತು ನಡೆದು. ಇನ್ನು ಅಲ್ಲೇ ಕಾಣಿಸ್ತಿದೆ, ಅಲ್ಲಿ ಹೋಗಿ ದೇವಾಲಯ ನೋಡೋಣ. ನಿಮಗೆ ನಡೆಯೋಕ್ಕೆ ಸುಸ್ತಾಗುತ್ತೆ ಅಂದರೆ ನೀವು ಇದು ಎಲೆಕ್ಟ್ರಿಕ್ ಈ ಥರ ಗಾಡಿ ಕೂಡ ತಗೋಬೋದು. ಪೇ ಮಾಡೋಕ್ಕಿರುತ್ತೆ, ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೆ.
ಕೊನೆಗೂ ವಿಜಯ ವಿಠ್ಠಲ ದೇವಾಲಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ಬ್ಯಾಕಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ವಿಠ್ಠಲ ದೇವಾಲಯ, ವಿಷ್ಣುವಿನ ದೇವಾಲಯ. ಅಲ್ಲಿ ಕಾಣಿಸ್ತಿದೆಯಲ್ಲ, ಇದು ಏನಂದರೆ ಎಲ್ಲ ದೇವಾಲಯಗಳ ಮುಂದೆ ಇರ್ತದೆ. ಕಾಲನ್ನ ತೊಳೆದು ಬಿಟ್ಟು ದೇವಾಲಯಕ್ಕೆ ಹೋಗೋದು ಒಂದು ಪದ್ಧತಿ ಹಿಂದೂ ಸಂಸ್ಕೃತಿಯಲ್ಲಿ. ಬನ್ನಿ ದೇವಾಲಯಗಳಿಗೆ ಹೋಗೋಣ. ಅಲ್ಲೆಲ್ಲ ಕಾಣ್ತಿದೆಯಲ್ಲ, ಅದೆಲ್ಲ ಅಂದರೆ ಮಳಿಗೆಗಳು, ಅಂದರೆ ಆಗಿನ ಕಾಲದಲ್ಲಿ ಏನು ವ್ಯಾಪಾರ ಮಾರುಕಟ್ಟೆಗಳೆಲ್ಲ ಇರ್ತಿತ್ತಲ್ಲ. ಸೊ ಇದೆಲ್ಲ ಬಜಾರ್ಗಳು, ವಿಠಲ್ ಬಜಾರ್ ಅಂತ ಹೇಳ್ಬಿಟ್ಟು. ನಾನು ಟಿಕೆಟ್ ಇಲ್ಲ ಅಂತ ಅಂದ್ಕೊಂಡಿದ್ದೆ, 40 ರೂಪಾಯಿ ಅಂತ ಪರ್ ಹೆಡ್. ಟಿಕೆಟ್ ತೊಗೊಂಡ್ಬಿಟ್ಟು ಒಳಗಡೆ ಹೋಗೋಣ. ಆ ದೇವಾಲಯದ ಮೇಲ್ಗಡೆ ಏನಾಗಿದೆ ಅಂದರೆ ಸ್ವಲ್ಪ ಶಿಥಿಲೀಕರಣಗೊಂಡಿದೆ. ಆ ಈ ಕಡೆ ಪಾರ್ಟ್ ಇದೆಯಲ್ಲ ಅದು, ಸೊ ಅದನ್ನೇನು ಮಾಡಿದ್ದಾರೆ, ಸಿಮೆಂಟಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಸರಿ ಮಾಡಿದ್ದಾರೆ ಇವಾಗ. ಅದಕ್ಕೆ ಆ ಭಾಗದ ಕಲರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. Sir, actually how much ticket for foreigners?
Hmm?
How much ticket for foreigners?
600.
600 per head.
By each.
By each, okay.
Yeah.
300, 300.
100, 2,000 for two.
Okay, okay, okay. No, we have tickets.
And how much is it for you?
For us 40 per head.
Ah, expensive also.
600, 300 per head. ಅವ್ರು ಅದಕ್ಕೆ ನಮ್ಮನ್ನ ಕೇಳಿದ್ದು, ನಿಮ್ಗೆ ಎಷ್ಟು ಅಂತ? ಸರಿ ಸರ್. ವಿಷ್ಣುವಿನ ದೇವಾಲಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ವಿಷ್ಣುವಿನ ದೇವಾಲಯ ಮೊದಲ ವ್ಯೂ ಅಂತ ನೋಡಿ ಹೇಗಿದೆ ಅಂತೇಳಿ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. 14ನೇ ಶತಮಾನದಲ್ಲಿ ಎರಡನೇ ದೇವರಾಯ ಇದನ್ನು ಕಟ್ಟಕ್ಕೆ ಪ್ರಾರಂಭ ಮಾಡ್ತಾರೆ, ಸಂಗಮ ವಂಶಸ್ಥರು. ಅದಾದ ನಂತರ 15ನೇ ಶತಮಾನದಲ್ಲಿ ಕೃಷ್ಣದೇವರಾಯ ಏನು ಮಾಡ್ತಾರೆ ಅಂದರೆ ಇದನ್ನು ಕಂಪ್ಲೀಟ್ ಮಾಡ್ತಾರೆ. ಅವರ ಹೆಂಡತಿಗೋಸ್ಕರ ಇಲ್ಲಿ ಒಂದು ಕಲ್ಯಾಣ ಮಂಟಪ ಕಟ್ತಾರೆ, ಸಂಗೀತ ಮಂಟಪ ಕಟ್ತಾರೆ, ಮತ್ತು ಅವರ ಕ್ಷೇತ್ರ ಜನತೆಗಳಿಗೆಲ್ಲ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಈ ಮಂಟಪಗಳನ್ನೆಲ್ಲ ಕಟ್ತಾರೆ, ಎಲ್ಲ ಕಟ್ತಾರೆ. So this is the, you know, okay, okay, yeah, actually we have do like this.
Business chariot.
<laughs>
Exactly. No, cut mark. Here.
Yeah, you can take here, maybe you'll get good pics.
This.
Yeah. ಇದು ಕಲ್ಲಿನ ರಥ, ಅದಲ್ಲಿರುವ, so you can take pics in your maybe for your memories.
Yeah. Take my head.
<laughs> That is the 50 rupees notes in India. So ನಾನು 50 ರೂಪಾಯಿ ಕೊಟ್ಟೆ, ಫೋಟೋ ತೆಗೆದಿದ್ದಾರೆ. ಇವರೇ ಸಬ್ಸ್ಕ್ರೈಬ್ ಆಗಿರೋದು, ಮನು ಅಂತೇಳಿ. ಕಲ್ಲಿನ ರಥ, ಆ ರಥ ಏನಿದೆ ಹತ್ರ ಹೋಗಿ ತೋರಿಸ್ತೀನಿ. ನಾನು 50 ರೂಪಾಯಿ ಅವ್ರಿಗೆ ಕೊಟ್ಟಿದ್ದೀನಿ.
On the side.
Okay okay
It's the other side.
okay okay okay, other side.
Look, this and this. Any change.
Okay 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 okay, correct, good good notice. <laughs> Okay sir, thank you. ಇಲ್ಲಿ ಕಾಣ್ತಿರೋದು ಕಲ್ಲಿನ ರಥ. ಶ್ರೀ ಕೃಷ್ಣ ದೇವರಾಯರು ಇದನ್ನು ಕಂಪ್ಲೀಟ್ ಮಾಡ್ತಾರೆ. ಎರಡು ದೊಡ್ಡ ದೊಡ್ಡ ವೀಲ್ಗಳಿದೆ, ಓಕೆನಾ. ಇದು ಮುಂಚೆ ತಿರುಗ್ತಾ ಇತ್ತಂತೆ, ಏನಂದರೆ ಜನಗಳೆಲ್ಲ ತಳ್ತಾ ಇದ್ರಂತೆ. ಆದರೆ ಇವಾಗ ಏನಂದರೆ ಅದು ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಸುಮಾರು ವರ್ಷಗಳ ಹಿಂದೆನೇ ಅದನ್ನು ಸಿಮೆಂಟ್ ಆಗಿಬಿಟ್ಟು ಸೀಲ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಭಾರತದ ಕರೆನ್ಸಿ 50 ರೂಪಾಯಿ ನೋಟ್ ಇದೆ ಅಲ್ಲ, ಅದು ಕೂಡ ಈ ಚಿತ್ರದಲ್ಲಿ ನೋಡ್ಬೋದು ನಾವು. ಸೊ ಕರೆಕ್ಟಾಗಿ ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಸೊ ಎರಡು ವೀಲ್ ಇದೆ. ಸೊ ಇದು ನೋಡಿ, ಇದೆ ಅಲ್ಲಿದೆ ನೋಡಿ. ಮತ್ತು ಇನ್ನೊಂದೇನೆಂದರೆ ಅಲ್ಲಿ ಕಾಣ್ತಿರೋದು ವಿಷ್ಣು ದೇವಾಲಯ, ಓಕೆನಾ. ಸೊ ವಿಷ್ಣುವಿನ ವಾಹನ ಗರುಡ, ಓಕೆನಾ. ಇದು ಈ ಕಲ್ಲಿನ ಚಕ್ರ ಏನಂದರೆ ಗರುಡ ವಾಹನ, ಅಂದರೆ ಒಳಗಡೆ ಗರುಡ ದೇವಾಲಯ, ಗರುಡ ದೇವರಿದ್ದಾರೆ. ಸೊ ವಿಷ್ಣುವಿನ ವಾಹನ ಗರುಡ, ಇದು ಗರುಡ ಚಕ್ರ ಅಥವಾ ಕಲ್ಲಿನ ಚಕ್ರ ಅಂತೇಳಿ ಕರೀತಾರೆ. ಪವನ್ ಸೂಪರ್ ಮಗ, ವಿಡಿಯೋದಲ್ಲೂ ಬರ್ತಿದ್ಯಾ?
ಫೋಟೋ ನಾ ಬಿಡಪ್ಪ, ಹೋಗಪ್ಪ, ಪವನನ್ನ ತಗೊಳಪ್ಪ ನೀನು, ನಮ್ಮನ್ನ ಮಾತ್ರ ತೆಗಿಬೇಡ. ಅದೇ ಅಪರಿಚಿತ ಬಾಲೆನಾದ್ರೂ ತೆಗಿತೀಯ ನೀನು, ನಮ್ಮನ್ನ ಮಾತ್ರ ತೆಗಿಲ್ಲ.
ಬಂದೆ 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 ಬಂದೆ. ಅಪರಿಚಿತ ಬಾಲ್ಯ ಯಾರು ಸಿಗ್ತಿಲ್ಲ, ನೋಡ್ಬೇಕೀಗ. ಏನು ಮಾಡ್ತಾರೆ ಅಂದರೆ ಅಲ್ಲಿ ಇಲ್ಲಿಂದ ಫೋಟೋ ತೆಗೆದ್ಬಿಟ್ಟು ಅಲ್ಲೊಬ್ರು ಕೂತ್ಕೊಂಡಿದ್ದಾರೆ. ಫೋಟೋ ತೆಗ್ದಾದ್ಮೇಲೆ ಅದೇನೋ ಒಂದು ನಾನು ನೋಡಿದ್ದೆ ಅವತ್ತು, ಅದು ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಚೇಂಜ್ ಆಗ್ತದೆ.
Thank you.
ಈ ಪೂರ್ತಿ ದೇವಾಲಯದಲ್ಲಿ ಇದೇನೆಂದರೆ ಪೋರ್ಟ್ರೇಟ್ ಮಾಡೆಲ್, ಓಕೆನಾ. ಸೊ ಈ ದೇವಾಲಯ, ಈ ಪೂರ್ತಿ ದೇವಾಲಯ ಹೇಗಿದೆ ಅದೇ ರೀತಿ ಈ ಪೋರ್ಟ್ರೇಟ್ ಮಾಡೆಲ್ ತೋರಿಸುತ್ತೆ. ಸೊ ಇಲ್ಲಿ ಕೆಳಗಡೆ ಅಶ್ವ ಮತ್ತು ಮಧ್ಯಭಾಗ ಮತ್ತು ಮೇಲಿನ ಭಾಗ, ಈ ಪೂರ್ತಿ ದೇವಾಲಯನ ಒಂದು ಸಣ್ಣ ಮಾಡೆಲಲ್ಲಿ ಮಾಡಿದ್ದಾರೆ. ಅದನ್ನು ಇಲ್ಲಿ ಪೂರ್ತಿಯಾಗಿ ಇಲ್ಲಿ ನೋಡ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಇನ್ನು ಏನು ಪ್ರತಿಯೊಂದು ಕಲ್ಲಲ್ಲೂ ಸಾವಿರಾರುಗಳ ಕತೆಗಳಿದೆ. ಸೊ ಹೇಳೋಕ್ಕೋದ್ರೆ ತುಂಬಾ ಆಗ್ತದೆ. ಸೊ ಹೋಗೋಣ ಮುಂದೆ. ಇಲ್ಲಿ ಕಾಣ್ತಿರೋದು ಈ ದೇವಾಲಯದಲ್ಲಿ ಪೂರ್ತಿ ಮ್ಯೂಸಿಕ್ ಸಿಸ್ಟಮ್ಸ್ ಇದೆ. ಅಂದರೆ ನಿಮಗೆ ಪ್ರತಿಯೊಂದು ಕಂಬದಲ್ಲಿ 7 ಕಂಬಗಳನ್ನು, 7 ಕಲ್ಲಿನ ಕಂಬಗಳನ್ನ ಮಾಡಿದ್ದಾರೆ, ಓಕೆನಾ. ಸೊ ಅಲ್ಲಿ ನಿಮ್ಗೆ 7 ಅಂದರೆ ಸರಿಗಮಪ ಅಂತ. ಇದನ್ನು ಮುಂಚೆ ಎಲ್ಲ ನುಡಿಸ್ತಾ ಇದ್ರು. ಏನಾಗಿದೆ ಅಂದರೆ ಜನಗಳು ಏನು ಮಾಡ್ತಾರೆ ಅಂದರೆ ಜೋರು ಜೋರಾಗಿ ಕಲ್ಲಲ್ಲೆಲ್ಲ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಹಾಗಾಗಿ ಇದನ್ನು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಸೊ ಅದನ್ನು ತಟ್ಟಿದರೆ ನಮಗೆ ಅದರಲ್ಲಿ ಸ್ವರ ಬರ್ತದೆ, ಸರಿಗಮಪ ಒಂದು ಧ್ವನಿ ಕೇಳ್ತದೆ. ಇಲ್ಲೇನು ಕಾಣ್ತದೆ, ಇದು ಕಲ್ಯಾಣ ಮಂಟಪದ ಹೇಳ್ಬಿಟ್ಟು. ಶ್ರೀ ಕೃಷ್ಣದೇವರಾಯ ಏನು ಮಾಡ್ತಾರೆ ಅಂದರೆ ಅವರ ಹೆಂಡತಿಗೋಸ್ಕರ ಇಲ್ಲೊಂದು ಕಲ್ಯಾಣ ಮಂಟಪನ ಕಟ್ತಾರೆ. ಪ್ರತಿಯೊಂದು ಕಲ್ಲಲ್ಲೂ ಕೂಡ ಒಂದೊಂದು ಡೀಟೇಲಿಂಗ್ ಕೊಟ್ಟಿದ್ದಾರೆ. ಸೊ ರಾಮಾಯಣ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ರಾಮಾಯಣ ಕಾಲದಲ್ಲಿ ರಾಮ ಸೇತುವೆ ಕಟ್ಟುವಾಗ ಆಂಜನೇಯ ಕಲ್ಲನ್ನು ಹೊತ್ಕೊಂಡು ಹೋಗ್ತಾರಲ್ಲ, ಅದನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ, ಸಣ್ಣ ಪುಟ್ಟ ಡೀಟೇಲಿಂಗ್ ಕೂಡ. ನಮಸ್ತೆ.
ತೋರಿಸಿದ್ದಾರೆ. ಈ ದೇವಾಲಯದ ಏನನ್ನು ಮಾಡಿದಂದರೆ ತುಂಬಾ ಮುಂದಾಲೋಚನೆ ಮಾಡಿ ಮಾಡಿದ್ದಾರೆ. ಏನು ವಿಷಯ ಅಂದರೆ, ದೇವಾಲಯಕ್ಕೆ ಮಳೆಗಳೇನಾದ್ರು ಬಿದ್ದರೆ ಸೊ ಇಲ್ಲಿಂದ ಮಳೆ ಬೀಳುತ್ತೆ, ಓಕೆನಾ. ಮಳೆ ಬಿದ್ದುಬಿಟ್ಟು ಹೀಗೆ ಹರಿತದೆ, ಹರಿದ್ಬಿಟ್ಟು ಇಲ್ಲೊಂದು ತೂತ ಇದೆ, ಓಕೆನಾ. ಸೊ ಇಲ್ಲಿಂದ ಬಂದುಬಿಟ್ಟು ನೀರು ಡ್ರೈನೇಜ್ ಸಿಸ್ಟಮ್ ಹಿಂಗೆ ಹೋಗುತ್ತೆ, ಓಕೆನಾ. ಸೊ ಎಲ್ಲೂ ಕೂಡ ನಿಮಗೆ ಪಾಚಿ ಗೀಚಿ ಏನೂ ಕಟ್ಟಲ್ಲ. ಸೊ ಆ ಥರ ಮುಂದಾಲೋಚನೆ ಮಾಡಿ ಕಟ್ಟಿದ್ದಾರೆ. ಸೊ ಇದ್ರಲ್ಲಿ ತಿಳ್ಕೊಳ್ಳೋಕ್ಕೆ ನಮಗೆ ಇವಾಗಲೇ ಕಷ್ಟ ಆಗ್ತದೆ, ಇನ್ನು ಆವಾಗ ಹೇಗೆ ಯೋಚನೆ ಮಾಡ್ತೀವಿ ಅಂತ ದೇವನೇ ಗೊತ್ತಿಲ್ಲ. ಅಲ್ಲಿ ಮಳೆ ಬಿದ್ದರೆ ಆ ಥರ ಡ್ರೈನೇಜ್ ಸಿಸ್ಟಮ್ ಹಿಂಗೆ ಕೊಟ್ಟಿದ್ದಾರೆ, ಇಲ್ಲಿ ಕಂಡು ಕೊಟ್ಟಿದ್ದಾರೆ. ಇನ್ನೊಂದು ವಿಶೇಷ ಏನಂದರೆ, ಈ ವಿಠ್ಠಲ ದೇವಾಲಯದಿಂದ ನಮಗೆ ಅಲ್ಲಿ ಕಾಣುತ್ತೆ ಜೈ ಶ್ರೀರಾಮ್ ಆಂಜನೇಯ ದೇವಾಲಯ, ಓಕೆನಾ. ಆಂಜನೇಯ ಬೆಟ್ಟ, ಓಕೆನಾ. ಅಲ್ಲಿ ನಾನು ಆಂಜನೇಯದ್ರಿ ಬೆಟ್ಟ ಅಂತ ಹೇಳ್ತಾರೆ. ಅಲ್ಲೇನಂದರೆ ಆಂಜನೇಯ ಹುಟ್ಟಿದ ಸ್ಥಳ, ಓಕೆನಾ. ಅಲ್ಲಿ ಕಾಣ್ತಾ ನೋಡಿ, ಅಲ್ಲಿ ಕಾಣ್ತಾ ಇದೆ. ಸೊ ಆಂಜನೇಯ ಹುಟ್ಟಿದ ಸ್ಥಳ ಎಷ್ಟು ಪವರ್ಫುಲ್ ಕ್ಷೇತ್ರ ಅಂದರೆ, ಅದು ಬೆಟ್ಟದ ತುದಿಯಲ್ಲಿ ಸುಮಾರು 500 ಮೆಟ್ಲುಗಳು ಹತ್ಕೊಂಡು ಹೋದರೆ ಬೆಟ್ಟ ತುದಿಯಲ್ಲಿ ನಮಗೆ ಸಿಗ್ತದೆ. ಸೊ ಈ ಒಂದು ದೇವಾಲಯನ ಆ ದೇವಾಲಯನ ಸಮಯ ಸಿಕ್ಕಿದ್ರೆ ನೋಡೋಣ. ಗೊತ್ತಿಲ್ಲ ಈಗ ಅಲ್ಲಿ ಹೋಗ್ಬೋದಿಲ್ವ ಅಂತ, ಎಷ್ಟು ದೂರ ಇದೆ ಅಂತ ಗೊತ್ತಿಲ್ಲ. ಸೊ ಅದು ರಿಸರ್ಚ್ ಮಾಡಬೇಕಿನ್ನು. ತುಂಬಾ ಚೆನ್ನಾಗಿದೆ ಅದು. ಸೊ ಇಲ್ಲಿಂದ ಫೋಟೋ ತೆಗೆದ್ರೆ ಅಲ್ಲಿ ಕೂತ್ಕೊಂಡಿರ್ತಾರಲ್ಲ, ಸೊ ಅವ್ರು ಹೆಂಗೆ ಬರುತ್ತೆ ಅಂದರೆ,
ಟ್ರೀ ಬರುತ್ತೆ ಸರ್ ಬ್ಯಾಕ್ ಸೈಡ, ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಷ್ಟೇ ಅಷ್ಟೇ.
ಓಕೆ, ಮರ ಕಾಣುತ್ತೆ, ಓಕೆ ಓಕೆ. ಓ, ಅಂದರೆ ಒಂದು ಫ್ರೇಮ್ ಥರ, ಫೋಟೋ ಫ್ರೇಮ್ ಥರ ಅಲ್ವಾ? ಹಾಂ, ಚೆನ್ನಾಗಿದೆ. ಈ ಥರ ಸಣ್ಣ ಪುಟ್ಟ ಡೀಟೇಲ್ಗಳು ತುಂಬ ಇದೆ. ಅದು ಗೈಡ್ ಕೇಳಿದರೆ ನೀಟಾಗಿ ಗೊತ್ತಾಗುತ್ತೆ. ನಾವು ಆ ಕಡೆ ಈ ಕಡೆ ರಿಸರ್ಚ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಗೊತ್ತಿದೆ ಅಷ್ಟೆ, ಸ್ವಲ್ಪ ಗೊತ್ತಿದೆ ಅಷ್ಟೆ. ಈ ಅದ್ಭುತ ದೇವಾಲಯನ ಒಮ್ಮೆ ಹಾಗೆ ನೋಡ್ಕೊಬಿಡಿ. ಪೂರ್ತಿ ಇಲ್ಲಿಂದ ಶುರುವಾಗಿ ಇಲ್ಲಿಂದ ಇನ್ನು ಒಂದು ರೌಂಡ್ ಇದೆ ಆಯಿತಾ. ಮತ್ತು ಅದರ ಮುಂದೆ ನಮಗೆ ಒಂದು ಪವರ್ಫುಲ್ ದೇವಾಲಯ ಇದೆ, ಆಂಜನೇಯ ಸ್ವಾಮಿ ಹುಟ್ಟಿದ ಸ್ಥಳ ಇದೆ.
ಲೈವ್ ಆಗ್ಬಿಡುತ್ತೆ.
ಬಸ್ಸು ನೀ ಎತ್ಕೋ,
ಸತ್ತೋಗ್ತೀಯ ನೋಡ, ಸತ್ತೋಗ್ತೀಯ
ಏ ಸತ್ತೋಗಲ್ಲ ಬ್ರೋ, ಹಂಗೇನಿಲ್ಲ.
ಹುಡುಗರು. ಏ ಮಗ ಮಗಲ್ಲ, ಏ ಮಗ, ಸುಮ್ಮನೆ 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 ಇರಲ್ಲ, ಯಾಕ್ರು ಹಿಂಗೆ ಮಾಡ್ತಿದ್ಯಾ? ಬೇಡ ಮಗ, ಈ ಥರ ಮಾಡಬೇಡ.
ಮೇಲೆ ಎತ್ಕೊಳ ಸೌಂಡು ಇವ್ರಿಗೆ.
ಅಬ್ಬಾ, ವಿಷ್ಣುವಿನ ದೇವಾಲಯ ಒಳಗಡೆ ಇದ್ದೀನಿ.
ಸಖತ್ ತಣ್ಣಗಿದೆ ಅಲ್ವಾ?
ತುಂಬಾ ತಣ್ಣಗಿದೆ, ತಂಪಿದೆ ಅಲ್ಲ.
ನ್ಯಾಚುರಲ್ AC.
ತಣ್ಣಗೆ ಅನ್ನೋವಾಗ ನನಗೆ ತಂಪು ಬೇರೆ ಬೇರೆ ಏನೋ ತಂಪಿದೆ. ಮತ್ತೆ ಹೆಣ್ಮಕ್ಳು ಓಡಾಟ ಅಲ್ಲ, ತಂಪಿರ್ತದೆ.
ಆ ಗೆಜ್ಜೆ ಸೌಂಡು,
ಗೆಜ್ಜೆ, ಆ ಗೆಜ್ಜೆ ಸದ್ದು, ಆ ಒಂದು ಹೂವಿನ ಪರಿಮಳ.
ಗೆಜ್ಜೆ ಸೌಂಡು, ಆ ಹೂವಿನ ಪರಿಮಳ.
ಈ ದೇವಾಲಯ ಅದು ಅಲ್ಲಿ ಒಳಗಡೆ ಏನೋ ಮೂರ್ತಿ ಇರೋದಾಯ್ತಾ, ವಿಷ್ಣು ದೇವಾಲಯ ಮೂರ್ತಿ. ಈ ಕಡೆ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಪ್ರದಕ್ಷಿಣೆ ಹಾಕ್ತಾರೆ. ಇಲ್ಲಿ ಪ್ರದಕ್ಷಿಣೆ ಹಾಕೋದು ಅಂತ ಅಂಡರ್ ಗ್ರೌಂಡಲ್ಲಿ ಪ್ರದಕ್ಷಿಣೆ ಇದೆ. ಒಂದು ನಿಮಿಷ ಮಗ, ಹೇಗಿದೆ ನೋಡಿ ಕಲ್ಚರ್, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಮಚ್ಚ ಒಂದೇ ಅಲ್ಲಿಂದ ಒಂದೇ ಒಂದು
ಏನಾದರೂ ಬಂದ್ರೆ
ಇದೇನಂದರೆ ಒಳಗಡೆ ಪೂರ್ತಿ ಪ್ರದಕ್ಷಿಣೆ. ಇದು ಏನು ಮೇನ್ ದೇವಾಲಯ. ಇದು ಅಂಡರ್ಗ್ರೌಂಡಲ್ಲಿ ಅಲ್ಲಿಂದ ಇಳ್ಕೊ ಬಂದುಬಿಟ್ಟು ಈ ರೀತಿ ಪ್ರದಕ್ಷಿಣೆ ಹಾಕೋದು. ಈ ಥರ ಯೋಚನೆನ ಆವಾಗಲೇ ಮಾಡಿದರು. ನಾನು ಕಾಣಿಸ್ತಿದ್ದೇನೆ ಗೊತ್ತಿಲ್ಲ, ಕತ್ಲೆ ಇದೆ. ಒಂದೊಂದು ಡೀಟೇಲಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಎಲ್ಲರೂ ಹಂಪಿ ಬರಬೇಕು. ಹಂಪಿ ಅಟ್ಲೀಸ್ಟ್ ಎಲ್ಲ ಸ್ಕೂಲ್ ಮಕ್ಕಳು ಹಂಪಿನ visit ಮಾಡಬೇಕಾಯ್ತಾ, ಆವಾಗ ನಮಗೆ ಅಟ್ಲೀಸ್ಟ್ ಸ್ವಲ್ಪನಾದರೂ ಗೊತ್ತಾಗ್ತದೆ. ಕೇಳಿ ತಿಳ್ಕೊಳ್ಳೋದು ಸುಮಾರಿದೆ, ನೋಡಿ ತಿಳ್ಕೊಳ್ಳೋದು ಸುಮಾರಿದೆ, ಓದಿ ತಿಳ್ಕೊಳ್ಳೋದು ಸುಮಾರಿದೆ. ಕೆಲವೊಂದು ಸತಿ ನೋಡಿ ನಾವೇ ಅಲ್ಲಿ ಬಂದು ನೋಡಿ ತಿಳ್ಕೊಳ್ಳೋದು ತುಂಬಾ ಇದೆ. ಎಂಟನೇ ಅದ್ಭುತಕ್ಕೆ ಯಾವುದೇ ರೀತಿಯಾದ ಅನುಮಾನ ಇಲ್ಲ ಇಲ್ಲಿ. ಏನಂತೆ ಮಗ?
ಎಸ್ ಮಚ್ಚ.
8ನೇ, 9ನೇ, 10ನೇ ಅದ್ಭುತಕ್ಕೆ ಯಾವುದೇ ರೀತಿ ಅನುಮಾನ ಇದೆಯಾ? ಇಲ್ಲ ತಾನೆ?
ಇಲ್ಲ ಇಲ್ಲ.
ಸೊ ಇಲ್ಲಿಂದ ಹೀಗೆ ನೋಡ್ತಾ ಹೋದರೆ ತುಂಬಾ ಇದೆ ಗುರು. ಸೊ ನನಗೆ ಎಲ್ಲ ಒಂದೊಂದು ಮೂಲೆಯಲ್ಲೂ ಒಂದೊಂದು ರೀತಿಯಾದ ದೇವಾಲಯಗಳಿದೆ.
ನಮ್ಮ ಯೂಟ್ಯೂಬರ್ ನೋಡಿ, ಏನೋ ಒಂದು ಇವಾಗ ಫೋಟೋಗ್ರಾಫರ್ ಮಾಡ್ತವನೆ.
ಕ್ಲಿಕ್ ಮಾಡಿದ್ಯಾ? ಕ್ಲಿಕ್ ಮಾಡಿದ್ಯಾ? ನೀನು ಉಲ್ಟಾ ಇಟ್ಕೊಂಡು. ಓಕೆ, ಕರೆಕ್ಟ್ ಇದೆ. ರಾಜರ ತುಲಾಭಾರ ಅಂತೇಳಿ, ರಾಜರ ತುಲಾಭಾರ ಎರಡು ಅಲ್ಲಿ ಕಾಣ್ತಿದೆಯಲ್ಲ ಗುರು, ಇದೆ ಮತ್ತೇನಿಲ್ಲ. ಎರಡು ಕಂಬಗಳಿದೆ, ಅದರ ಮೇಲ್ಗಡೆ ಒಂದು ಇನ್ನೊಂದು ಕಂಬ ಹಾಕಿದ್ದಾರೆ. ಓಕೆನಾ, ಕಲ್ಲಿನ ಕಂಬ. ಏನು ಮಾಡ್ತಾರೆ, ಒಂದು ಕಡೆ ರಾಜರನ್ನ ತೂಗ್ತಾರೆ, ಇನ್ನೊಂದು ಕಡೆ ಅವರ ಬಂಗಾರ ಅಥವಾ ಯಾರಾದರೂ ಏನಾದರೂ ಕೊಡಬೇಕು ಅಥವಾ ಯಾರಾದರೂ ತಗೋಬೇಕಂದಾಗ ಅವರ ವೇಟಿಗೆ ತಕ್ಕಂತೆ ಬಂಗಾರನ ಏನು ಅವ್ರಿಗೇನು ಕೊಡೋಕ್ಕೆ ಸಾಧ್ಯ ಅದನ್ನು ಕೊಡ್ತಾರೆ. ಸೊ ಇದಕ್ಕೆ ಕಿಂಗ್ಸ್ ಬ್ಯಾಲೆನ್ಸ್ ಅಂತ ಹೇಳ್ತಾರೆ. ನರಸಿಂಹಸ್ವಾಮಿ ದೇವಾಲಯ ಹೇಗಿದೆ ನೋಡ್ರಿ.
ದೇವ್ರೇ ಸಖತ್ತಾಗಿದೆ ಒಳಗಡೆ.
ದೇವ್ರ ಗುಡಿಯಲ್ಲಿ ಅಲ್ಲಿದೆ, ಅಲ್ಲಿದೆ, ಆ ಕಡೆ ಗುಡಿ ಇದೆ,
ದೇವರೇ ಇಲ್ಲ ಗುಡಿಯಲ್ಲಿ. ದೇವ್ರು ಕಾಣ್ತಿದ್ಯಾ?
ಇರುತ್ತೆ
ಚೆನ್ನಾಗಿದೆ ಒಳಗಡೆ. ಇಲ್ಲೇ ಇರ್ಬೇಕು ಅನಿಸ್ತಿದ್ಯಾ?
ಇಲ್ಲ.
ಇಲ್ಲ ಇಲ್ಲೇ.
ಓಕೆ, ಹಾಸನದವರಾ? ಬ್ರೋ ಸೆಲ್ಫಿ ತಗೋ ಬ್ರೋ.
ವಿರೂಪಾಕ್ಷ ದೇವಾಲಯ, ವಿಠ್ಠಲ ದೇವಾಲಯ, ತುಂಗಭದ್ರಾ ನದಿ
ಅಲ್ಲಲ್ಲ, 5 ಜನದ ಬರಬೇಕು. ನೀವು ಅಲ್ಲಿ ಮುಂದೆ ಬನ್ನಿ.
ತುಂಬಾ ಪೀಸ್ ಆಗಿದೆ.
ಕೊಡಿ, ಇಲ್ಲಿ ಕೂತ್ಕೊಳ್ಳಿ.
ಹೋಗ್ಬಿಡೋಣ ಬೇಕಾರೆ.
ಅಲ್ಲಿಂದ ಇಲ್ಲಿ ಸರಿಯಾ?
Anjanadri hill,
ಚಾಮುಂಡಿ ಚಂದ್ರಮೌಳೇಶ್ವರ
ಅಲ್ಲಿದೆ ಅದು ದೇವಸ್ಥಾನ.
Chandramouleshwara temple,
temple.
ಅಲ್ಲಿದೆ. ಅದ್ರ ಪಕ್ಕದ್ದು ಸುಗ್ರೀವ ಕೇವು ಇದೆ ಇಲ್ಲೇ, ಇದ್ರ ಹಿಂದ್ಗಡೆ.
Sugriva cave, Rishmukha hill, Matanga hill, Narasimhaswamy temple, double
Sugriva ಇಲ್ಲೇ ಇದ್ದಾನೆ. ಅದು ಯಾವ ಟೆಂಪಲ್ ಇದು?
ನೋಡು, ಏ ನೋಡಿ, ಎಲ್ಲ ತುಂಗಭದ್ರಾ ನದಿ ದಂಡೆಲೇ ಇರೋದು.
storied mantapa.
Anjanadri hills, Chandramouleshwara temple, Sugriva cave, Virupaksha temple.
ಇಲ್ಲಿರೋ ಮ್ಯಾಪ್ ಇಲ್ಲಿದೆ.
Virupaksha temple ನೋಡೋಣ, ಕಾಣ್ತಿದೆ.
ಬನ್ನಿ ಹೋಗೋಣ ಬ್ರೋ, ಬನ್ನಿ ಹೋಗೋಣ ಹೋಗೋಣ, ಲೇಟ್ ಆಗುತ್ತೆ.
ಸೇಮ್ ಟು ಸೇಮ್ ಇಲ್ಲಿ ಹೆಂಗ್ ಕಾಣ್ತಿದೆ ಹಂಗೆ.
ಅದನ್ನು.
ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತುಂಬ ಇಷ್ಟ ಶೇರ್ ಮಾಡಿ, ಕನ್ನಡಿಗನ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ.